ಸರ್,
ಚಲುವರಾಯಸ್ವಾಮಿ ಅವರು ಮನೆ ಹೊಡೆದ್ರು ಅಂತ ಹೇಳಿ ಮಾತಾಡ್ತಾರೆ ಸರ್.
ಮಾತಾಡ್ಲಿ ಬಿಡ್ರಿ, ಒಂದ್ ನಿಮಿಷ.
ತುಂಬಿದ ಮನೆ ಹೊಡೆದಂತ ಕಳ್ಳ ಚಲುವರಾಯಸ್ವಾಮಿ ಅಂತ ಹೇಳಿರೋದು.
ಯಾರ್ಯಾರು ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಯಾರ್ಯಾರನ್ನ ತುಳಿದಿದ್ದಾರೆ, ರಾಜಕೀಯವಾಗಿ ತೀರ್ಸಿದ್ದಾರೆ, ಅದನ್ನೆಲ್ಲ ಹಿಸ್ಟ್ರಿ ಇದೆ, ಗೊತ್ತಾಯ್ತಾ? ನಾನೇನು ಅದೆಲ್ಲ ಹೇಳ್ಬೇಕಾಗಿಲ್ಲ. ಜನಕ್ಕೆ ಗೊತ್ತಾದ್ಮೇಲೆ ಈ ತೀರ್ಮಾನ ತಗೊಂಡಿರೋದು. ಈಗ ನಾನು ಯಾಕೆ ಮಾತಾಡ್ಲಿ? ಅವ್ರಿಗೆ ಪಾಪ ತಡಿಲಾರ್ದಲ್ಲೇ ಹೊಟ್ಟೆ ನೋವು ಏನೇನೋ ಮಾತಾಡಿದ್ರೆ ಅದಕ್ಕೆ ಮೆಡಿಸಿನ್ ಡಾಕ್ಟ್ರ್ ಕೊಡ್ಬೇಕು, ನಾನು ಕೊಡೋಕ್ಕಾಗ್ತದ ನಡ್ರಿ?
ಮತ್ತೆ ನಿಖಿಲ ಬರ್ತಾರೆ, ಸ್ಪರ್ಧೆ ಮಾಡ್ತಾರೆ ಅಂತ.
ಯಾರು ನಾನು ನಾನು ಅವ್ರಂಗೆ ಯಾರ್ಯಾರೋ ಕ್ಯಾಂಡಿಡೇಟ್ನ ಲೆಕ್ಕಾಚಾರ ಹಾಕಲ್ಲ. ನಾವು ಒಂದು ತಿಂಗಳ ಮುಂದೆಲ್ಲ ಕ್ಯಾಂಡಿಡೇಟ್ ಕೊಟ್ಬಿಟ್ಟಿದ್ದೀವಿ. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಆದ್ರೂ ಒಂದು ತಿಂಗಳ ಮುಂದೆಲೆ. ಸೊ ಅವ್ರಂಗೆ ಇನ್ನೂ ಲೆಕ್ಕಾಚಾರ ಆಗ್ತಾ ಇಲ್ಲ. ಯಾರು ಬೇಕಾದ್ರೂ ಕ್ಯಾಂಡಿಡೇಟ್ ಆಗಲಿ, ಅದಕ್ಕೆ ನಮ್ಗೆ ಸಮ ಈ ಇಂಥವ್ರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ನಾನೇನು ಹೇಳಲಿಕ್ಕಾಗಲ್ಲ. ಬಟ್ ಅದು ಬಟ್ ನಾವು ಸ್ಟೈಲಾರು ಮಾಡಲಿ, ನಮ್ಗೇನು ರೀ?
ನಿಮ್ ತರ ನಾಟಿ ಸ್ಟೈಲಲ್ಲೇ ಮಾಡ್ತಾರಂತೆ ಸರ್ ಚುನಾವಣೆ.
ನಾನು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಬೇಡ ಅಂತ ನಾವು ಇಟ್ಕೊಂಡ್ರು. ನಾನು ಆಲೇ ಎಂಟು ತಾಲೂಕಿನಲ್ಲಿ ನಮ್ಮ ಶಾಸಕರುಗಳು, ನಮ್ಮ ಮುಖಂಡರುಗಳು ಕ್ಯಾಂಡಿಡೇಟ್ ಕರ್ಕೊಂಡೋಗಿ ಕ್ಯಾಂಪೇನ್ ಮಾಡಿದ್ದಾರೆ. ಇನ್ನೂ ಯಾಕೆ ಘೋಷಣೆ ಮಾಡೋಕ್ಕಾಗಿಲ್ವಂತೆ, ನೆನ್ನೆ ಯಾಕೆ ಘೋಷಣೆ ಮಾಡ್ಲಿವಂತೆ, ಮಾಡಬೇಡ ಅಂತ ಯಾರು ಹೇಳಿದ್ರು?
ಕಳೆದ ಚುನಾವ್ ಕಳೆದ ಚುನಾವಣೆಯಲ್ಲಿ ಷಡ್ಯಂತ್ರ ಮಾಡಿ ಸೋಲ್ಸಿದ್ರು ಅಂತಾರಲ್ಲ ಸರ್.
ಈ ಚುನಾವಣೆನೇ ಷಡ್ಯಂತ್ರ ರೀ, ಚುನಾವಣೆನೇ ಸ್ಟ್ರಾಟಜಿ. ಒಳ್ಳೆ ತಮಾಷೆ. ಚುನಾವಣೆ ಜನರ ಹತ್ರ ಹೇಳ್ಬೇಕು, ಜನ ನಂಬೇಕು ನಮ್ಮನ್ನ. ನಮ್ಮನ್ನ ನಂಬಿದ್ರು, ನಮ್ಮ ಗ್ಯಾರಂಟಿ ನಂಬಿದ್ರು, ಓಟ್ ಹಾಕಿದ್ರು, ನಮ್ಮ ಕಾರ್ಯಕ್ರಮ ನಂಬಿದ್ರು. ಅವ್ರನ್ನ ಯಾಕೆ ನಂಬಲಿಲ್ಲ? ಅವ್ರ ಹಿಂದೆ ಆಡಳಿತ ಮಾಡೋನಾಗ ಅವ್ರ ನಂಬಿಕೆ ಉಳಿಸ್ಕೊಂಡಿಲ್ಲ, ಅದಕ್ಕೆ ನಂಬಿಕೆ ಇದೆ.
ಸರ್, JDS ನಲ್ಲಿ ಇದ್ದಾಗ ನೀವು ಆ ಮಂತ್ರಿ ಸ್ಥಾನಕ್ಕೋಸ್ಕರ ಗೋಳಾಡಿದ್ರು ಅಂತ ಹೇಳ್ತಾರೆ ಸರ್.
ಹೌದು, ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನನ್ನ ಹತ್ರ ಕೈ ಕಟ್ಕೊಂಡು ನಿಂತಿದ್ರು. ಅವ್ರ ಅಪ್ಪ ಬೇಡ ಅಂದಾಗ, ಅವ್ರ ಭಾವ ಬೇಡ ಅಂದಾಗ, ನಾವು ಮೂವತ್ತೊಂಬತ್ತು ಜನ ಶಾಸಕರ ಹತ್ರ ಅವ್ರು ಹೆಂಗ್ ನಿಂತಿದ್ರು ಅಂತ ಅವ್ರನ್ನೇ ಕೇಳಿ. ಅವತ್ತು ನೂರಿಪ್ಪತ್ತಿರ್ಲಿಲ್ಲ ನಾವು, ನಾವಿದ್ದದ್ದು ಮೂವತ್ತೊಂಬತ್ತು ಜನ ಶಾಸಕರು, ಗೊತ್ತಾಯ್ತಾ? ಆ ಮೂವತ್ತೊಂಬತ್ತು ಜನ ಶಾಸಕರದ್ದು ಇವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ದೇವೇಗೌಡರು ಒಪ್ಪಿರ್ಲಿಲ್ಲ, ದೇವೇಗೌಡರು ಮನೆಯವ್ರು ಒಪ್ಪಿರ್ಲಿಲ್ಲ. ನಾನು ತೊಂಬತ್ತೊಂಬತ್ತರಲ್ಲಿ ಗೆಲ್ಲಬೇಕಾದ್ರೆ ಈ ತಾಲೂಕಿನ ಈ ಜಿಲ್ಲೆ ಜನ ಗೆಲ್ಸಿದ್ದು. ಸೊ ಈಗ ನಾನು ಕಾಂಗ್ರೆಸ್ ಅಲ್ಲಿ ಗೆದ್ದಿದ್ದೀನಿ, ನನ್ನ ಮಂತ್ರಿ ಮಾಡಿದ್ರೆ ಸೋತಿದ್ರು ಮಂತ್ರಿ ಮಾಡ್ತಿದ್ರಾ? ಹಾ, ಗೊತ್ತೈತೇನು ಮಾಡ್ತಿದ್ದೇನ್ರಿ? ಈ ಜಿಲ್ಲೆ ಜನ ಗೆಲ್ಸಿದ್ದಕ್ಕೆ ಮಾಡಿದ್ರು ಅಲ್ವಾ? ಮತ್ತೆ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದಾರೆ ಕುಮಾರ Siddaramaiah ನವ್ರನ್ನ. ಮುಖ್ಯಮಂತ್ರಿ ಸ ಸಮರ್ಥನಿರೋದಕ್ಕೆ ಅಲ್ವಾ ಮಾಡಿರೋದು? ಈ ಅವರ ಸಂದರ್ಭದಲ್ಲಿ ಯಾರು ಚುನಾವಣೆ ನಿಂತ್ಕೋತಾರೆ, ಯಾರು ಗೆದ್ದಿರ್ತಾರೆ, ಯಾರನ್ನಾರು ಒಬ್ರು ಮಂತ್ರಿ ಮಾಡ್ಬೇಕಲ್ಲ, ಯಾರನ್ನಾರು ಒಬ್ರು ಮುಖ್ಯಮಂತ್ರಿ ಮಾಡ್ಬೇಕಲ್ಲ, ಇರೋರಲ್ಲಿ ಯಾರು ಬೆಟರ್ ಅಂತ ಆಯ್ಕೆ ಮಾಡಿ.
ಸರ್, ಇಡೀ JDS ಸರ್ ಇಡೀ JDS ನಾಯಕರಿಗೆ ಚಲುವರಾಯಸ್ವಾಮಿ ಒಬ್ಬರೇ ಟಾರ್ಗೆಟ್. ಆಮೇಲೆ ಪತ್ರ ಬರೆದಿರೋ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ, ನನಗೆ ತಳಕ್ ಹಾಕಿದ್ರು ನಾನೇ ಬರೆಸ್ತೇನೆ ಅನ್ನೋಂಥದ್ದು ಕೂಡ ಹೇಳ್ತಾರೆ.
ಪಾಪ ಅವರು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಎದ್ರೆ ಚಲುವರಾಯಸ್ವಾಮಿ ಜಪ ಮಾಡ್ತಾರೆ, ಮಾಡ್ಲಿ, ಸಂತೋಷ. ನನ್ನ ಹೆಸರು ಹೇಳಿದ್ರೆ ಖುಷಿ ಪಡ್ಬೇಕು, ನಾನು ಯಾಕೆ ಬೇಜಾರು ಮಾಡ್ಕೋಬೇಕು? ನನ್ನ ಬಗ್ಗೆ ಟೀಕೆ ಮಾಡಿದ್ರೆ ನಾನು ಭಾಳ ಸಂತೋಷವಾಗಿ ಸ್ವೀಕಾರ ಮಾಡ್ತೀನಿ, ನನಗೇನು ಬೇಜಾರಿಲ್ಲ.
ಸರ್ ಸರ್ ಈ ಈ ಮಧ್ಯ ಸರ್ ಸುರೇಶ್ ಗೌಡರು ತಮ್ಮ ವಿರುದ್ಧ ಒಂದು ಪದ ಬಳಕೆ ಮಾಡಿದ್ದಾರೆ, ಅಲ್ಲ ಟಗರು ಅನ್ನೋಂಥ ಪದ ಬಳಸಿದ್ದಾರೆ ಸರ್.
ಅವನ ಬಗ್ಗೆ ಮಾತೇ ಆಡ್ಬೇಡಿ ಬಿಡ್ರಿ. ಒಂದ್ ನಿಮಿಷ ಕೇಳ್ರಿ, ಎಲ್ರಿಗೂ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿವರೆಗೆ ಕೇಳಿದ್ರಿ, ಹೆಲ್ತಿಯಾಗಿ ಹೇಳಿದ್ದೀನಿ, ಎಲ್ರಿಗೂ ಉತ್ತರ ಕೊಡೋ ಅವಶ್ಯಕತೆ ಏನಿಲ್ಲ. ಉತ್ತರ ಕೊಡೋರಿಗೆ ಕೊಡೋಣ ಬಿಡಿ.
ಅಲ್ಲ, ಕಳೆದ ಚುನಾವಣೆಯಲ್ಲಿ ನಿಖಿಲ್ಗೆ ಸಪೋರ್ಟ್ ಮಾಡಿದ್ರ ಇಲ್ವಾ ಸರ್ ನೀವು?
ಯಾರು? ನಾನು ಯಾರಿಗೂ ಮಾಡಲಿಲ್ಲ, ನಾನು ಮನೇಲಿದ್ದೆ ಆರಾಮಾಗಿ.
ನಾನು ಚುನಾವಣೆ ವೇದಿಕೆನೇ ಹತ್ತಿರ್ಲಿವಲ್ಲ, ಯಾರಿಗೂ ಚುನಾವಣೆ ಅವಾಗ ಸೈಲೆಂಟ್ ಆಗಿದ್ದು, ಚುನಾವಣೆ ನಾವು ತಟಸ್ಥ ಆಗಿದ್ದು. ಈ ಜಿಲ್ಲೆ ಜನ ತೀರ್ಮಾನ ತಗೋತಾರೆ ಯಾವ ಸೂಕ್ತ ಅಂತ ಹೇಳಿದ್ದೆ. ಆ ಜಿಲ್ಲೆ ಜನ ಸೂಕ್ತವಾದ ತೀರ್ಮಾನ ತಗೊಂಡಿದ್ರು. ನಾನು ಚುನಾವಣೆ ಇವ್ರಿಗೆ ಮಾಡಿದ್ದೆ ಅವ್ರಿಗೆ ಮಾಡಿದ್ದೆ ಅಂತ ಯಾವತ್ತೂ ಹೇಳಿಲ್ಲ. ನಾನು ತಟಸ್ಥವಾಗಿದ್ದೆ ಅಂತ ಹೇಳಿದ್ದೆ.
ಸರಿ,
ಒಳ್ಳೆ ತಮಾಷೆ ಅಲ್ಲ. ಇವತ್ತು ಅದೇ ರೀ, ಇವತ್ತೂ ಈ ಪುಟ್ಟಣ್ಣನ ಎಲೆಕ್ಷನ್ ಏನಾಯ್ತು ರೀ? ಅವರೇ ದಿಕ್ಸೂಚಿ ಅಂತ ಹೇಳಿದ್ರು, ಅಲಯನ್ಸು ನಮಗೆ ಕೈ ಹಿಡಿಯುತ್ತೆ ಅಂತ ಹೇಳಿದ್ರು. ಅರ್ಬನ್ನು ರೂರಲಲ್ಲಿ ನಾವು ಸ್ಟ್ರಾಂಗ್ ಇದ್ದೀವಿ, ಅರ್ಬನ್ನಲ್ಲಿ ಬಿ ಜೆ ಪಿ ಸ್ಟ್ರಾಂಗ್ ಇದೆ, ರೂರಲಲ್ಲಿ ಜೆ ಡಿ ಎಸ್ ಸ್ಟ್ರಾಂಗ್ ಇದೆ, ನಾವು ಟೀಚರ್ ಕಾನ್ಸ್ಟಿಟ್ಯೂನ್ಸಿಲಿ ಗೆಲ್ತೀವಿ, ಇದೇ ದಿಕ್ಸೂಚಿ ಪಾರ್ಲಿಮೆಂಟ್ಗೆ ಅಂತ ಹೇಳಿದ್ರು. ಏನಾಯ್ತು ನೋಡ್ರಿ, ಈ ಭಾಗದಲ್ಲಿ ಅಲಯನ್ಸನ್ನು ಜನ ಒಪ್ಪಲ್ಲ. ಕಳೆದ ಬಾರಿ ಅಲಯನ್ಸನ್ನು ಒಪ್ಪಲಿಲ್ಲ. Siddaramaiah ನವ್ರು ಏನು ಮಾಡೋಕ್ಕಾಗುತ್ತೆ ಅಥವಾ ಡಿ ಕೆ ಶಿವಕುಮಾರ್ ಏನು ಮಾಡೋಕ್ಕಾಗುತ್ತೆ? ಅವ್ರು ಪ್ರಾಮಾಣಿಕವಾಗಿ ಮಾಡಿದ್ರು. ಈ ಜಿಲ್ಲೆ ಜನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅನ್ನ ಇವತ್ತು ಹೆಂಗೆ ಅಲಯನ್ಸ್ ಒಪ್ತಾ ಇಲ್ವೋ ಅವತ್ತು ಕಾಂಗ್ರೆಸ್ ಅಲಯನ್ಸ್ ಅನ್ನ ಜಿಲ್ಲೆ ಜನ ಒಪ್ಪಲಿಲ್ಲ.
ನೀವು ಪ್ರಾಮಾಣಿಕ ಅಂತ ಹೇಳ್ತಿದ್ದೀರಾ ಸರ್, ಆದ್ರೆ ಸಿ ಎಂ ಹೇಳ್ತಾರೆ ನಾ ಆ ಎಮ್ಮ ಗೆಲ್ಲಾಗ ನಾವೇ ಕಾರಣ. ನಾವು
ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಕಾರಣ ಅಂತ ಹೇಳಿದ್ರು. ಕಾಂಗ್ರೆಸ್ ಕಾರ್ಯಕರ್ತರು ಅವತ್ತು ಅಲಯನ್ಸ್ ಅನ್ನ ಒಪ್ಪಲಿಲ್ಲ ಅಂತ
ಅದು ಮುಗಿದೋಯ್ತು, ಹೊಸ ಚುನಾವಣೆ ಬಂದಿದೆ.
ಬಿಡ್ರಿ. ಅವತ್ತು ಯಾರು ನನ್ ನನಗೆ ಯಾರು ಎದುರುಗಡೆ ಅಭ್ಯರ್ಥಿನ ನೋಡ್ಕೊಂಡು ನಾವು ಚುನಾವಣೆ ಮಾಡೋ ಅಭ್ಯಾಸ ತೊಂಬತ್ತ ನಾಲ್ಕರಿಂದನೂ ತಗೊಂಡಿಲ್ಲ.
ಸ್ಟ್ರಾಟಜಿ ಮಾಡ್ಬೇಕಾದ್ರೆ ಕ್ಯಾಂಡಿಡೇಟ್ ಯಾರು ಅನ್ನೋದು ನೋಡ್ತಾರಲ್ಲ
ಎದ್ರ ಎದ್ ಎದ್ ನಾನು ನನಗೇನು ನನ್ ನನಗೆ ಜಿಲ್ಲೆ ಜನದ ಮೇಲೆ ನಂಬಿಕೆ ಇದೆ. ಈ ಜಿಲ್ಲೆಯ ಮತದಾರಿದಾರಲ್ಲ, ಆ ಪ್ರಭುಗಳ ಮೇಲೆ ನಂಬಿಕೆ ಇದೆ.
Thank you.
ದಯವಿಟ್ಟು ಬಿಡಿ,
ಸರ್. ಸರ್ ಫೈನಲಿ ಸರ್, eshwarappa ಅವರು ಈಗ ಮತ್ತೆ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋದು ಕೂಡ ಇದು ಮಾಡಿದ್ದಾರೆ
ಅವ್ರಿಗೆ ಬಿಟ್ಟು ವಿಚಾರ ನೋಡ್ರಿ. B J P J D S ಎರಡು ಒಡೆದ ಮಡಕೆ, ಪಕ್ಷ ಒಡೆದಿದ್ದಾವೆ. ಅಲಯನ್ಸು ಇಲ್ಲ, ಪಕ್ಷದಲ್ಲೂ ಒಗ್ಗಟ್ಟಿಲ್ಲ. ಸೊ ನಮ್ಮ ಕಾಂಗ್ರೆಸ್ಸು, ನಮ್ಮ ಅಭಿವೃದ್ಧಿ, ನಮ್ಮ ಕಾರ್ಯಕ್ರಮದ ಮೇಲೆ ನಾವು
ಪ್ರತಾಪ್ ಸಿಂಹ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳಲಾಗ್ತದೆ ಸರ್, ಏನಾದ್ರು
ಸರ್ ಈಗ
ಅದು ಗೊತ್ತಿಲ್ಲ ಏನು ನನ್ನ ಹತ್ರ ಯಾವುದು
ಸರ್, ಮಂಡ್ಯದಲ್ಲಿ ಯಾರೇ ಕ್ಯಾಂಡಿಡೇಟ್ ಆದ್ರೂ ಕಾಂಗ್ರೆಸ್ ವಿನ್ ಆಗಿ.
ಚರ್ಚೆ ಏನಾದ್ರು?
ಶೂರ್. ಜನ ಕೇಳ್ರಿ, ನನಗೆ ಕೇಳಿದ್ರೆ ಏನ್ರಿ ಜನದ ತೀರ್ಮಾನ
ಸರ್ ಸರ್ ಈ ಕಡೆ ಈ ಕಡೆ ಸರ್, ಈಗ ರಸ್ತೆ ಕಾಮಗಾರಿಗೆ ಪೂಜೆ ಮಾಡಿದ್ದೀರಾ, ಎಲ್ಲಿಂದ ಎಲ್ಲಿವರೆಗೆ, ಅದು ಯಾವ ರೀತಿ ಇರುತ್ತೆ?
ನೋಡ್ರಿ. ಇಷ್ಟ ಇದು ಪ್ರಾರಂಭ. ಈ ಟೌನನ್ನ ನಾನು ಬೇರೆಯವ್ರ ಥರ ಹೇಳಲ್ಲ. ಮಂಡ್ಯ ಟೌನನ್ನ ಇನ್ನು ನಾಲ್ಕು ವರ್ಷದೊಳಗಡೆ ಏನು ಅಭಿವೃದ್ಧಿ ಮಾಡ್ತೀವಿ ಅನ್ನೋದನ್ನ ಕಣ್ಣು ಮುಂದೆ ತೋರಿಸ್ತೀವಿ.